Hi, hello friends, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನಾ ಹಾಕ್ತಾ ಇರುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ನಾವು ಎಲ್ಲಿ ಬಂದೀವಂತ ಹೇಳಿ ನಿಮಗೆ ಗೊತ್ತಾಗಬೇಕಿದ್ರೆ ನೀವೇನು ಮಾಡ್ಬೇಕಂದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಕು. ಆಮೇಲೆ ನಾ ಏನೇನು ಸಾಮಾನು ತೊಗೊಂಡನಂತ ಹೇಳಿ ನಿಮಗೆ ಲಾಸ್ಟ್ ತೋರಿಸ್ತೀನಿ. ನಾವು ಬಂದಿರೋದು ವಿಶಾಲ್ ಮೆಗಾ ಮಾರ್ಟ್ ರೀ. ವಿಶಾಲ್ ಮೆಗಾ ಮಾರ್ಟ್ ಒಳಗೆ ಸಾಮಾನು ಚಲೋ ಸಿಗ್ತಾವು, ಆಮೇಲೆ ರೇಟು ಕಡಿಮೆ ಇರ್ತೈತಿ. ಅದಕ್ಕಾಗಿ ನಾವು ಇವತ್ತು ವಿಶಾಲ್ ಮೆಗಾ ಮಾರ್ಟಿಗೆ ಬಂದೀವಿ. ನಮ್ಮ ಹಸ್ಬೆಂಡ್ಗೆ ಗ್ಲಾಸ್ ಬೇಕಾಗಿದ್ದು, ಅವರ ಗ್ಲಾಸ್ ನೋಡಾತಿದ್ರು. ಮನ್ಯಾಗಿದ್ದು ಒಂದೊಂದು ಒಡೆದು ಒಡೆದ ಖಾಲಿಯಾಗಿ ಬಿಟ್ಟಿದ್ದು. ಯಾರೇ ಬಂದ್ರೆ ಜ್ಯೂಸ್ ಆಮೇಲೆ ಏನರ ಸರ್ಬತ್ತ ಅದು ಮಾಡಿಕೊಡ್ಬೇಕಾದ್ರೆ ಗ್ಲಾಸ್ ಇರಲಿಲ್ಲ. ಅದಕ್ಕಾಗಿ ಅವರ ಗ್ಲಾಸ್ ನೋಡಾತ್ತಾರ ನೋಡ್ರಿ. ಯಾವ ನಿಮಗೆ ಪಸಂದ್ ಆಗವಲ್ವೇನು?
ಸಣ್ಣದು ಅದಕ್ಕೆ.
ಇರ್ಲಿ ಹೇಳವ, ಏನಾಕೈತೆ ತಗೋರಿ.
ಸ್ಟೈಲು ಅಷ್ಟೊಂದು ಸಿಗುದಿಲ್ಲ.
ಸೇಮ್ ಇಲ್ಲ ಅದಾವಲ್ಲ ಒಗ್ದಿ.
ಸೇಮ್ ಡಿಸೈನ್ ಅಲ್ಲ.
ನೋಡ್ರಿ ಮತ್ತೆ ಬೇರೆ ಕಡೆ ಇದ್ರ.
ಹಿಂಗಾರ ಇರ್ಬೇಕು ನೋಡಿ.
ಮತ್ತು ಅವು ಇಲ್ಲಿ ಅದಾವಲ್ಲ 199.
ಅದರ 199.
ಇರಲಿ.
ಡಿಸೈನ್
ಅಲ್ಲಿ ಅದಾವಲ್ಲ ಡಿಸೈನ್.
ಇವ.
ನೀವು ಅಲ್ರಿ.
ಇವ.
ಹಾಂ.
399.
ಫೋರ್. ಏನು ರೇಟ್ ಐತವ?
195.
90.
9.
ಇರ್ಲಿ ತಗೋರಿ.
ಚೀಲ್ ಬೇಕಲ್ಲ.
ಅವ್ರ ಕಡೆ ಎಸ್ಕೊಳ್ಳೋದು.
ಹೊಡೆದೇ ಬಿಟ್ಟಾರ ಮಗನ ಮಕ್ಕಳು.
ಚಂದ ಇಲ್ಲವ. ಇರ್ಲಿ ಬಿಡ್ರಿ, ಅವನ್ನ ತಗೊಂಡ್ ನಡ್ರಿ.
ಯವ್ವ, ಇನ್ನೂ ಮುಗಿವತ್ನಿಂದ ಮಸ್ತ್ ಅದ ನೋಡು.
ಯಾಕೆ ನೋಡ್ಬೇಕಲ್ಲ ಇವು.
ಎಷ್ಟು ಅದ ರೇಟ್?
299.
300 ರೂಪಾಯಿ, 300 ರೂಪಾಯಿ ಅನ್ನಿ.
ಇಲ್ಲ, 199, 199 ಐತಿ. ಇದನ್ನ ತಗೊಳ್ಳೋಣ.
199 ಅಂದರೆ ಅದನ್ನ ತಗೊಳ್ರಿ.
ಹೊಡೆದು ಗಿಡದ ನೋಡೋಣ.
ನೀನೇ ಚೆಕ್ ಮಾಡೋದು. ಛೀ, ಎಟ್ರ ಹುಡ್ಕ್ಯಾಡತ್ತಿರದ?
ಏನು? ಎರಡು ಸಟ್ಟ.
ಎರಡು ಸಟ್ ಯಾಕೆ? ಹಾಂ,
ಎರಡು ಸೆಟ್ ಬೇಕು.
ಸುಮ್ಮನೆ ರೊಕ್ಕ ವೇಸ್ಟ್ ಮಾಡಕ್ಕೆ.
ಇದು ರೊಕ್ಕ ಇಸ್ಕೊಂಡು ಬರ್ತಾರಲ್ಲ, ಈ ವೇಸ್ಟ್ ಆಗಲ್ರಿ. ಇದು ರೊಕ್ಕನ ತಗೊಳ್ತೀವಿ ನೋಡಿ. ಮುರ್ದ ಹೊಡೆದ ನೋಡಿ ಮತ್ತೆ.
ನೀವೇ ಚೆಕ್ ಮಾಡೋದು.
ಇದ್ರ ನಾನು ತೊಗೊಂಡು ರೊಕ್ಕ ತಕ್ಕೋತೀನಿ ವಾಪಸ್ ಬರ್ತಾರೆ. इसलिए चेक करना जरूरी है। चेक नहीं करने से ಟೋಪಿ ಹಾಕ್ತಿದ್ರು ನಮಗೆ.
ಮನೆಗೆ ಹೋಗಿ ಗಾಡ್ಯಾಗ ಕೂತಾಗ ಹೊಡ್ದಾವ ಅಂತ ಹೇಳಿ ನಾವು ಜಗಳ ಆಡ್ಬೇಕಿತ್ತು ಅಷ್ಟ. ನೀವಂತೂ ಪಕ್ಕಾ ನನ್ನ ಬೈತೀವ್ರಿ.
ಏನಾಗ್ಬೋದು, ನೀ ನಾ ಚೆಕ್ ಮಾಡ್ಬೇಕಾಯ್ತಿತ್ತು. ನೀ ನಂದ್ರೆ ಚೆಕ್ ಮಾಡ್ಬೇಕು. ಏನೋ ನಾವು ಮಂಗನ ಏಸ್ ಮಾತಾಡ, ನೀ ಮಾತಾಡ್ಬೇಕು. ಇವ ಜ್ಯೂಸ್ ಕುಡಿಯಾಕತ್ತ ಇವ್ರ ಮನೆ ತೊಗೊಂಟಿದ್ದು.
ಯಾರು ನಮ್ಮ ಮನೆಗೆ? ಅಯ್ಯಯ್ಯೋ,
ಇನ್ನೊಂದು
ಇನ್ನೊಂದು ಸಟ್ಟ ನೀವು.
ಸೆಟ್ ನಮ್ಮ ದೋಸ್ತರ ಜೊತೆ ದಾರು ಕುಡಿಯಾಕತ್ತ ನಾವು ತೊಗೊಂಟಿನು. ಹೆಂಗಿದೆ ಕಾಂಬಿನೇಷನ್?
ಸಖತ್.
ದಾರುದ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇದು ಒಂದು ಸೆಟ್, ಒಂದು ಸೆಟ್ ಆತು.
ವಿಶಾಲ್ ಮೆಗಾ ಮಾರ್ಟಿಗೆ ಇಷ್ಟು ಒಂದು ಗ್ಲಾಸ್ ಸಂಬಂಧ ಬಂದಿರೇನು? ಒಂದು ಸೆಟ್. ಏ ಬಿದ್ದಿತ್ತ.
ಒಂದು ಏ ಇವು ಮಸ್ತ್.
ಸೇಮ್ ಅವ ಇವ ಸೇಮ್ ಅದಾವ.
ಒಂದು ಸೆಟ್ ನಮ್ಗೆ ಕಂಪ್ಲೀಟ್ ಆಯಿತು. ಒಡಕ ಇದ್ರ ಹಾಕಿರೋದು.
ಹಂಗೆ ಒಯ್ದಿದ್ದಿ ಅಂದ್ರೆ?
ಹಂಗೆ ಓದಿದ್ರೆ ಚಂದ ಆಗ್ತಿದ್ರಂದ್ರೆ.
ತಡ.
ಹಂಗೆ ಓದಿದ್ರೆ ಮತ್ತೆ ಟೊಪ್ಪಿ ಹಾಕ್ತಾರೆ ನಮ್ಗೊಂದು ಗ್ಲಾಸ. ಚೆಕ್ ಮಾಡಿದಕ್ಕೆ ಗೊತ್ತಾಯ್ತು ಗ್ಲಾಸ್ ಹೊಡೆದಿರ್ತ ಅಂತಂದು. ಅದಕ್ಕಾಗಿ ನಿಮ್ಗೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಯಾರು ತೊಗೊಳಕ್ಕೆ ಹೋಗಿದ್ರೆ ಚೆಕ್ ಮಾಡಿ ತಗೋರಿ, ಇಲ್ಲ ಟೋಪಿ ಹಾಕೊಂಬರ್ರಿ.
ಅಯ್ಯೋ, ಏನು ತಗೊಳಾರ ಮತ್ತೆ?
ನೆಕ್ಸ್ಟ್. ನೆಕ್ಸ್ಟ್ ಒನ್.
ನೋಡು ಬೆವ್ರ.
AC ಚಾಲೂ ಮಾಡ್ಯಾರ ಮಂಗನ ಮಕ್ಕಳ.
ಎಸಿ ಎಲ್ಲಿ ಚಾಲು ಐತಿ?
ಎದಕ್ಕೂ ಉಪಯೋಗ ಇಲ್ಲ, ಚಾಲೂ ಮಾಡಿ ಗೌರವ ಬಡ ಸಿಕ್ಕಂಗೆ.
ನೆಕ್ಸ್ಟ್ ಏನು ತಗೋತೀವಲ್ಲ ಅವಾಗ ತೋರಿಸ್ತೇನೆ ನಾ. ಏನು?
ಬೇಕಾದ್ರೆ ಎಲ್ಲ ಸ್ವಲ್ಪ ಹಾಕಿತ್ತು.
ಅವೇನು ಬೇಡ ರೀ, ಎಲ್ಲ ಅದಾವ. ಏನು?
ಒಂದು ಸ್ಕ್ರಬ್ ಕ್ಲೋತ್.
ನಾನ್ ಹಾಂ.
ಸ್ಕ್ರಾಚ್ ಆಗೋದು. ಡಬ್ಬ ಇದಾವೆಲ್ಲ ಡಬ್ಬ ಇದ್ರೆ ತಗೋಬೇಕು.
ಇವೆಲ್ಲ ಬೇಡ, ಎಲ್ಲ ಅದಾವ. ನಿಮ್ಗಿದು ಬೇಕಾ?
ಹಾಂ, ಚಾಲು ನೋಡೋಣ.
ಸಣ್ಣ ಹುಡುಗಲ್ಲ ನೀ. ಇವು ಹೆಂಗೆ ನಾಲ್ಕು ಪೀಸ್ ಹೆಂಗೆ ನೋಡ್ರಿ?
ಏನು ಮಾಡಕ್ಕೆ ಇಲ್ಲೇ 4 ಪೀಸ್ 40 ರೂಪಾಯಿ.
90. 10 ರೂಪಾಯಿಗೆ ಒಂದು.
Plastic container.
ಇರ್ಲ, ಎದಕ್ಕರೆ.
ಏನು ಮಾಡಕ್ಕೆ ಈಗ ಹೋಗುತ್ನಾಗ?
ಸುಮ್ಮನೆ ಎದಕ್ಕರೆ ಬೇಕಾಕಾವ್, ಚಂದ ಅದಾವ.
ಅಲ್ಲ, ಹೋಗುತ್ನಾಗ ತೊಗೊಂಡು ಪರ್ ಪೀಸು ಹೆಂಗೆ ಗೊತ್ತಿಲ್ಲ ಅದು.
ಜಾಸ್ತಿ ಹೇಳ ತೆಗೆದಿಡೋದು. ಅವ್ವ, ಎಷ್ಟು ಅದಕ್ಕೆ?
97 179.
ಐತ್ರಿ ಮನ್ಯಾಗದ.
ಇದು ಕಡೆ
ಪ್ಲಾಸ್ಟಿಕ್ದು ಯೂಸ್ ಮಾಡಬಾರ್ದು.
ಚಾಕ್ಲೇಟ್ ಲಸ್ಸಿ ಏನು ಮಾಡ್ಬೇಕು?
ಹ್ಞೂ, ಕಟ್ ಮಾಡಾಕದು ಪ್ಲಾಸ್ಟಿಕ್ ಕಟ್ ಎದ್ದು ಬರ್ತೈತೆ ಒಂದು ಇಟ್ಟಿಟ್ಟು.
ವಾಟರ್.
ಅದೈತಿ, ಬೇಡ ಬನ್ನಿ. ಹ್ಞೂ.
ಮುಳುಗಲ್ಲದ ಬಾಟ್ಲೆಗ.
ಐಸ್ ಕ್ರೀಮ್ ಮಾಡುವ ಅದಾವ ನೋಡಿಲ್ಲಿ.
ಹ್ಞೂ.
ಕುಲ್ಫಿ ಇವೆಲ್ಲ ಐಸ್ ಕ್ರೀಮ್ ಮಾಡುವ ಅದಾವ.
ಅಲ್ಲ.
ಮತ್ತು ಅದನ್ನೊಂದು ತಗೋರ್ಲ.
ಏನದು ಇವ?
ಹ್ಞೂ, ನೋಡೋದ್ರ ರೇಟ್ ಏನಿದೆ?
99, 69.
ಇರ್ಲಿ ತಗೋರಿ.
ಅಲ್ಲೇ ಸ್ಟೀಲ್ ವೇರ್ ಓಲ್ ಕಂಟೈನರ್ ಸ್ಟೋರ್ ಆಗಿದೆ.
ಸ್ಪೂನ ಇಲ್ಲ ಆಗ್ಯಾವ ಮನ್ಯಾಗ. ಊರಾಗ ಅದಾವ, ಅವನ್ನ ತೊಗೊಂಡ್ ಬರ್ನು.
ಬಜೆಟ್ ಬಡೆ 500.
ಓ.
ಅಂತ ಅದ್ರ ರೇಟ್ ಕೊಟ್ಟಿಲ್ಲ ಅದ್ರದ್ದು. 99.
ಒಂದಕ್ಕೆ?
ಹ್ಞೂ, ಆಫರ್ ಪ್ರೈಸ್ 99 ಅಂತ.
ಇಡ್ರಿ ಅಲ್ಲೇ.
ಒಂದೇ ಐತೆ ಅದು, ಆಫರ್ ಪ್ರೈಸ್ ಐತೆ ಮಗನ ಮಕ್ಕಳು.
ಚಪ್ಪಲ್ ರೇಟ್ ಭಾಳ ಐತೆವ್ವ. ಮ್ಯಾಲ ಇನ್ನೊಂದು ಸ್ಟೆಪ್ ಐತನಲ್ಲ ಇದು. ಸ್ಕರ್ಟ್ ಅನ್ನೋದು ಇರ್ತಾವ್ರಿ.
ಇಲ್ಲ, ಮ್ಯಾಲೆಲ್ಲ ಐತಿ.
ಮತ್ತೇನು ತಗೊಳಲ್ಲ? ಇಷ್ಟೇ. ಟೀ ಶರ್ಟ್ ಅದು ಏನಾರ ನೋಡ್ರಲ್ಲ. ಇದು 99 ಐತೆ ನೋಡಿ ರೇಟ್.
ಹೆಲ್ಮೆಟ್
ಶರ್ಟ್ ಅದಾವ. ನಾನು ಇವಾಗ ಮನೆಗೆ ಬಂದಿಂದ ಯಾವ್ಯಾವ ಸಾಮಾನು ತೊಗೊಂಡೆ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇವೆರಡು ಸೋಪ್ ಡಬ್ಬಿ ತೊಗೊಂಡು, 43 ಇತ್ತು, 35 ರೂಪಾಯಿಗೆ ಒಂದೊಂದು ಅಂತ ಹೇಳ್ರು. ಆಮೇಲೆ ಇವಾಗ ಗ್ಲಾಸ್ ತೊಗೊಂಡು, ಇಲ್ಲೇ ಐತಿ ಡಿಸೈನ್, ನಾನು ಓಪನ್ ಮಾಡಿ ತೋರಿಸೋದಿಲ್ಲ. ಈ ಥರ ಅದಾವು, 200 ರೂಪಾಯಿಗೆ 6 ಗ್ಲಾಸ್ ಇವ. 2 ಬಾಕ್ಸ್ ತೊಗೊಂಡು. ಆಮೇಲೆ ಇವು ಬಾಟ್ಲಿ ಚಂದ ಕಾಣಿಸ್ದು, ಇವೆರಡು ತೊಗೊಂಡು, 25 ರೂಪಾಯಿಗೆ ಒಂದೊಂದು, 50 ರೂಪಾಯಿಗೆ ಎರಡು. ಆಮೇಲೆ ಇದು ಚಮಚ ಹಾಕಕ್ಕೆ ಇರಲಿಲ್ಲ ನನ್ನ ಕಡೆ, ಅದಕ್ಕೆ ಇದನ್ನೊಂದು ತೊಗೊಂಡು. ಚಂದ ಐತ್ರಿ ಇದೊಂಥರ ನೋಡಾಕು. ನೀರು ಇಲ್ಲಿ ಕೆಳಗೆ ಬಸಿತಾವು, ಮ್ಯಾಲೆ ನಾವು ಹಾಕಿದೆವು ಅಂದ್ರೆ ಚಮಚಗಳು. ಅದಕ್ಕಾಗಿ ನಾನು ಇದನ್ನೊಂದು ತೊಗೊಂಡು. ಇದ್ರ ರೇಟ 35.
ಆಮೇಲೆ ವೆಜಿಟೇಬಲ್ ಕಟ್ ಮಾಡೋದು ಇದನ್ನೊಂದು ತೊಗೊಂಡು. ಇದಕ್ಕೆ ಎಷ್ಟು ರೇಟ್ ಅಂಥೇಳಿ ನನಗೆ ಗೊತ್ತಿಲ್ಲ. ಇದ್ರ ಮ್ಯಾಲೆ ರೇಟು ಹಚ್ಚಿಲ್ಲ ಅವ್ರ. ಬಿಲ್ ಒಳಗಿತ್ತು, ಬಿಲ್ ಇಲ್ಲ ನನ್ನ ಹತ್ರ. ಆಮೇಲೆ ಇವು ನಾಲ್ಕು ಬಾಕ್ಸ್ ತೊಗೊಂಡು, ಚಂದ ಕಾಣಿಸ್ದು ರೀ. 40 ರೂಪಾಯಿಗೆ ನಾಲ್ಕು ಇವ, 10-10 ರೂಪಾಯಿಗೆ ಒಂದು ಇಷ್ಟು. ಆಮೇಲೆ ನಮ್ಮ ಹಸ್ಬೆಂಡ ಇವೆರಡು ಟೀ ಶರ್ಟ್ ತೊಗೊಂಡ್ರು. ಇದ್ರ ರೇಟ 99 ಐತಿ. ಎರಡು ಟೀ ಶರ್ಟ 99. ಈ ಥರ ಇತ್ತು, ಕ್ವಾಲಿಟಿನೂ ಚಲೋ ಇತ್ತು. ಆಮೇಲೆ ನಾವೊಂದು ಟೀ ಶರ್ಟ್ ತೊಗೊಂಡೆ. ಈ ಥರ ಐತ್ರಿ ನಾನು ತೊಗೊಂಡಿದ್ದ ಟೀ ಶರ್ಟ. ಇದ್ರ ರೇಟ 119 ಐತಿ. ಇಷ್ಟ ನೋಡ್ರಿ ನಾನು ವಿಶಾಲ್ ಮೆಗಾ ಮಾರ್ಟಿಂದ ತೊಗೊಂಡಿರುವಂಥ ಸಾಮಾನು. ಹೆಂಗೆ ಅನಿಸ್ತು ಅಂತ ಹೇಳಿ ವಿಡಿಯೋ ಕಮೆಂಟ್ ಮಾಡಿ ಹೇಳ್ರಿ. Thank you for watching.